Dharmasthala ಗ್ರಾಮ ಪಂಚಾಯಿತಿಯು ಏಕಬಳಕೆ ಪ್ಲಾಸ್ಟಿಕ್ ಮುಕ್ತ ಪ್ರದೇಶವಾಗಿ ರಾಜ್ಯಾದ್ಯಂತ ಮನ್ನಣೆ ಪಡೆದಿದೆ. ಇಂದು ಶ್ರೀ ಕ್ಷೇತ್ರದಲ್ಲಿ lakshadeepotsavದ ಸಂಭ್ರಮ. ಈ ಸಂಭ್ರಮದ ಭಾಗವಾಗಿ ವಸ್ತು ಪ್ರದರ್ಶನವನ್ನು ಇಲ್ಲಿ ಏರ್ಪಡಿಸಲಾಗಿದ್ದು, ಈ ವಸ್ತು ಪ್ರದರ್ಶನದಲ್ಲಿ ಝೀರೋ ವೇಸ್ಟ್ ಸರ್ವಿಂಗ್ ಎಂಬ ಕಾನ್ಸೆಪ್ಟ್ನೊಂದಿಗೆ ಒಂದು ಅಂಗಡಿ ಕಾರ್ಯಾಚರಿಸುತ್ತಿದೆ. ಹಾಗಾದ್ರೆ ಈ ಅಂಗಡಿಯಲ್ಲಿ ಝೀರೋ ವೇಸ್ಟ್ ಸರ್ವಿಂಗ್ನ ಹೇಗೆ ನಡೆಸ್ತಾ ಇದ್ದಾರೆ ಅನ್ನೋದನ್ನ ನೋಡ್ಕೊಂಬರೋಣ ಬನ್ನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಂಧ್ಯಾ ಅಂತ ಹೇಳಿ. ನಾನು ಮೂಡುಬಿದ್ರೆಯ ನಿವಾಸಿ. ಜೈನ್ ಪದವಿ ಪೂರ್ವ ಕಾಲೇಜಲ್ಲಿ ಕಂಪ್ಯೂಟರ್ ಸೈನ್ಸ್ ಲೆಕ್ಚರರ್ ಆಗಿ ನಾನು ವರ್ಕ್ ಮಾಡ್ತೇನೆ. ಸೊ ಇದು ಝೀರೋ ವೇಸ್ಟ್ ಲೈಫ್ ಸ್ಟೈಲ್ ನಂದು ಪ್ಯಾಷನ್ ಅಂತ ಹೇಳ್ಬೋದು. ಸೊ ಎನ್ವೈರ್ಮೆಂಟ್ ಫ್ರೆಂಡ್ಲಿಯಾಗಿ ಬದುಕೋದು ನಂದು ಹವ್ಯಾಸ. ಅದರ ಒಟ್ಟಿಗೆ ಬೇರೆಯವರಿಗೆ ಕೂಡ ಇದ್ರ ಬಗ್ಗೆ ಎನ್ವೈರ್ಮೆಂಟ್ ಫ್ರೆಂಡ್ಲಿಯಾಗಿ ಹೇಗೆ ಬದುಕ್ಬೋದು, ಝೀರೋ ವೇಸ್ಟ್ ಲೈಫ್ ಸ್ಟೈಲನ್ನು ಹೇಗೆ ರೂಢಿಸ್ಕೊಳ್ಬೋದು ಹೇಳಿ ನಾನು ಆದಷ್ಟು ನನ್ನ ಕೈಲಾಗುವಷ್ಟು ನಾನು ಪ್ರಯತ್ನ ಮಾಡಲಿಕ್ಕೆ ಈ ರೀತಿ ಒಂದು ಸ್ಟಾಲನ್ನು ಇಲ್ಲಿ ಹಾಕುವ ಯೋಜನೆಯಲ್ಲಿದ್ದೆ. ಸೊ ಇದಕ್ಕೆ ಪಂಚಾಯತ್ನವರು ನಮ್ಮ ಹತ್ರ ಈ ಸ್ಟಾಲ್ನ ಬಗ್ಗೆ ಮಾಹಿತಿ ಕೇಳಿದರು. ಸೊ ಅವರಿಗೊಂದು ಸಹಕಾರ ಕೊಡಲಿಕ್ಕೋಸ್ಕರ ನಾವು ಈ ಸ್ಟಾಲನ್ನು ಇಲ್ಲಿ ಇನಿಷಿಯೇಟಿವ್ ಮಾಡಿದ್ದೇವೆ. ನಮ್ಮದು ಕಲ್ಪವೃಕ್ಷ ಇಕೋ ಫ್ರೆಂಡ್ಲಿ ಬೌಲ್ಸ್ ಅಥವಾ ಕಲ್ಪವೃಕ್ಷ ಟೀಮ್ ವರ್ಕ್ ಮಾಡ್ತಾ ಇರೋದು ತೆಂಗಿನಕಾಯಿ ಚಿಪ್ಪುಗಳ ಮೇಲೆ ಪ್ರಯೋಗ ಮಾಡ್ತಾ ಇದೆ. ಈ ತೆಂಗಿನಕಾಯಿ ಚಿಪ್ಪುಗಳನ್ನು ಬಳಸ್ಕೊಂಡು ಈ ರೀತಿಯ ಬೌಲ್ಗಳನ್ನು ಮಾಡ್ತಾ ಇದ್ದೀವಿ. ಈ ರೀತಿಯ ಬೌಲಿಗೆ ನಾವು ಕಂಪ್ಲೀಟಾಗಿ ಇಲ್ಲಿ ಫಿನಿಶಿಂಗ್ ಮತ್ತು ಒಳಗಡೆ ಸ್ಯಾಂಡ್ ಪೇಪರ್ ಹಾಕಿ ಫಿನಿಶ್ ಮಾಡ್ತೀವಿ. ಅದೇ ರೀತಿ ಗೆರಟೆಯಲ್ಲಿ ಈ ರೀತಿಯ ಕಪ್ಪುಗಳನ್ನು ತಯಾರಿಸ್ಕೊಡ್ತೀವಿ. ಸೊ ಇದು ಫೈನ್ ಕ್ವಾಲಿಟಿ, ನಿಮಗೆ ಗಿಫ್ಟ್ ಕೊಡಲಿಕ್ಕೆಲ್ಲ ಯೂಸ್ ಮಾಡ್ಬೋದು. ಅದೇ ರೀತಿ ಬ್ಯಾಂಬುದು ಸ್ಟ್ರಾವನ್ನು ನಾವು ರೆಡಿ ಮಾಡ್ತಾ ಇದ್ದೇವೆ. ಅದೇ ರೀತಿ ನೀವು ಬಾಳೆ ಎಲೆಯ ಬೌಲ್ ಕಾಣ್ತಾ ಇದ್ದೀರಾ. ಸೊ ಈ ಬಾಳೆ ಎಲೆ ಬೌಲಲ್ಲಿ ಬೇರೆ ಬೇರೆ ವೆರೈಟೀಸ್ ಇರುತ್ತೆ. ಸೊ ಯಾರು ಈ ಪೇಪರ್ ಪ್ಲೇಟನ್ನು ಯೂಸ್ ಮಾಡ್ತೀರಿ, ಈ ಪೇಪರ್ ಪ್ಲೇಟಿನ ವೇಸ್ಟನ್ನು ಅವಾಯ್ಡ್ ಮಾಡಲಿಕ್ಕೋಸ್ಕರ ಈ ರೀತಿಯ ನ್ಯಾಚುರಲ್ ಆಗಿ ಸಿಗುವಂತಹ ಬಾಳೆ ಎಲೆಯ ಬೌಲ್ಗಳನ್ನು ಯೂಸ್ ಮಾಡ್ಬೋದು. ಅದೇ ರೀತಿ ಅಡಿಕೆ ಹಾಳೆ ತಟ್ಟೆಯನ್ನು ಯೂಸ್ ಮಾಡ್ಬೋದು. ಅದೇ ರೀತಿ ಗೆರಟೆಯನ್ನು ಯೂಸ್ ಮಾಡ್ಬೋದು.
ಈ lakshadeepotsava ಸಮಯದಲ್ಲೂ ನಾವು ಏಕಬಳಕೆಯ ಪ್ಲಾಸ್ಟಿಕ್ಕನ್ನು ಎಲ್ಲ ಅಂಗಡಿಗಳಲ್ಲಿ ಉಪಯೋಗ ಮಾಡಬಾರದಂತೆ ಅದಕ್ಕೆ ಪರ್ಯಾಯವಾಗಿ ಇರುವಂಥ ಹಾಳೆ ತಟ್ಟೆ ಮತ್ತು ಗೆರಟೆ, ತೆಂಗಿನಕಾಯಿಯ ಗೆರಟೆ ಮತ್ತು ಇನ್ನಿತರ ಕಾಗದ ವಸ್ತುಗಳು ಹಾಗೂ ಯಾವುದು ಮಣ್ಣಿನಲ್ಲಿ ಕರಗ್ತದೋ ಅಂಥ ವಸ್ತುಗಳನ್ನು ಉಪಯೋಗ ಮಾಡಲಿಕ್ಕೆ ಈಗಾಗಲೇ ನಾವು ಕ್ರಮ ತೆಗೆದುಕೊಂಡಿದ್ದೇವೆ. ಅದಕ್ಕೆ ಬೇಕಾದಷ್ಟು ನಮ್ಮಲ್ಲಿ ಅಂಗಡಿಗಳಲ್ಲಿ ದಾಸ್ತಾನು ಇಟ್ಟು ಈ ವ್ಯಾಪಾರಸ್ಥರಿಗೆ ಮಾರಲಿಕ್ಕೆ ನಾವು ಕೂಡ ಅದಕ್ಕೆ ವ್ಯವಸ್ಥೆ ಮಾಡಿದ್ದೇವೆ. ನಾವು ಈಗ ಇಲ್ಲಿ ಒಂದು Dharmasthala ಗ್ರಾಮ ಪಂಚಾಯತ್ ವತಿಯಿಂದ ಇಲ್ಲಿ ಒಂದು ಸ್ಟಾಲನ್ನು ಕೂಡ ಹಾಕಿದ್ದೇವೆ.
ನಮ್ಮ ಕಲ್ಪವೃಕ್ಷ ಜೊತೆಗಾರರು ಬಹಳ ಅದ್ಭುತವಾದಂಥ ಕಲ್ಪನೆಯ ಜೊತೆಗೆ ನಮ್ಮ ಈ ಒಂದು ಸಹಕಾರವನ್ನು ಕೊಡ್ತಾ ಇದ್ದಾರೆ. ಅದರಲ್ಲಿ ಮರುಬಳಕೆ ಮಾಡದಿರುವಂಥ ಪೆನ್ನು, ಸಣ್ಣ ಸಣ್ಣ ಧಾನ್ಯಗಳನ್ನು ಕೊಟ್ಟಿದ್ದಾರೆ. ಆ ಧಾನ್ಯಗಳನ್ನು ಬಳಕೆ ಆದ ಮೇಲೆ ಅದನ್ನು ಎಸೆದಾಗ ಅದು ಮಣ್ಣಿನಲ್ಲಿ ಕರಗಿ ಹೋದ ನಂತರ ಅಲ್ಲಿಯೇ ಪುಟ್ಟದಾದಂಥ ಸಸಿ ಮೊಳಕೆ ಹೊಡೆಯುವಂಥ ಸಾಧ್ಯತೆ. ಅಲ್ಲಿಗೆ ಪರಿಸರ ಜಾಗೃತಿಯಲ್ಲಿ ನಮ್ಮದೊಂದು ಪಾಲು ಅಂತ ಹೇಳುವಂಥ ಅದ್ಭುತವಾದಂಥ ಕಲ್ಪನೆ ಈ ಪೆನ್ನಿನ ಹಿಂದಿದೆ. ಆ ರೀತಿಯ ಸಣ್ಣ ಸಣ್ಣ ವಸ್ತುಗಳ ಮೂಲಕ ಪರಿಸರ ಸ್ನೇಹಿಯಾದಂಥ ಈ ಒಂದು ಕಾರ್ಯದಲ್ಲಿ ನಾವು ಪ್ರಾರಂಭಿಸಿದ್ದೇವೆ.
ನೋಡಿದ್ರಲ್ಲ ಸ್ನೇಹಿತರೆ, ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಮತ್ತು ಕಲ್ಪವೃಕ್ಷ ಸಂಸ್ಥೆಗಳು ಪರಿಸರಕ್ಕೆ ಪೂರಕವಾಗುವಲ್ಲಿ ತಮ್ಮ ಅಳಿಲು ಸೇವೆಯನ್ನ ಕಲ್ಪಿಸುತ್ತಿರುವಂತಹದ್ದನ್ನು. ಕ್ಯಾಮರಾ ಪರ್ಸನ್ ದಿವ್ಯಶ್ರೀ ಜೊತೆ ಅನುರಾಗ್ ಗೌಡ, SDMC Ujire.